ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಇವತ್ತಿನ ಹೆಡ್ಲೈನ್ಸ್: ನೆರೆ ಸಂತ್ರಸ್ತರಿಗೆ ನಿವೇಶನ ಹಂಚಿಕೆಯಲ್ಲಿ ಭಾರಿ ಗೋಲ್ಮಾಲ್. ಹೌದು ವೀಕ್ಷಕರೇ, HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚಿಕ್ಕುರುವತ್ತಿ ಗ್ರಾಮ ಪಂಚಾಯಿತಿ ಮುಂದೆ ಭಾರಿ ಪ್ರತಿಭಟನೆ. ನೆರೆ ಸಂತ್ರಸ್ತರಿಗೆ ನಿವೇಶನ ಹಂಚಿಕೆಯಲ್ಲಿ ಭಾರೀ ಅಕ್ರಮ ನಡೆದಿದೆ ಎಂದು ಗಂಭೀರ ಆರೋಪ ಮಾಡಿ ಈಗಾಗಲೇ ಪ್ರತಿಭಟನೆಯನ್ನು ಮಾಡತಕ್ಕಂಥ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ವಿರುದ್ಧ ಹರಿಹಾಯ್ದಿದ್ದಾರೆ.
ಚಿಕ್ಕುರುವತ್ತಿ ಗ್ರಾಮ ಪಂಚಾಯತಿ ಹತ್ತಿರ ಬಂದು 3 ದಿನದಿಂದ ಧರಣಿ ಮಾಡ್ತಾ ಇದ್ದೀವಿ. ಅಲ್ಲಿ ನೆರೆ ಹಾವಳಿ ಬಂದು 1997-98ನೇ ಇಸ್ವಿಯಲ್ಲಿ ನಮಗೆ 330 ಪಟ್ಟವನ್ನು ವಿತರಣೆ ಮಾಡಿದ್ರು. ಇಒ ಸಾಹೇಬರು ಕೇಳಿದೆ ಅಂದ್ರೆ ಅವರು ಹರಕೆ ಉತ್ತರ ಕೊಡ್ತಾ ಇದ್ದಾರೆ. ತಾಲೂಕಾ ದಂಡಾಧಿಕಾರಿಗಳು ಇದರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು. 69 ಸೈಟುಗಳು ಕೊಟ್ಟಿದ್ದಾರೆ, ಅವನ್ನು ರದ್ದುಪಡಿಸಿ ಮತ್ತು ವಾಸವಿರುವ ಜನರಿಗೆ ಅಧಿಕೃತವಾಗಿ ತಾಲೂಕಾ ದಂಡಾಧಿಕಾರಿಗಳು ಬಂದು ನಮಗೆ ನಿವೇಶನವನ್ನು ಕೊಟ್ಟು ಹೋಗಬೇಕಾಗಿ ವಿನಂತಿ. ಪ್ರತಿಭಟನೆ ಮಾಡ್ತಾ ಇರೋದು 3 ದಿವಸ ಮುಗಿದು ಹೋಗಿದೆ, ಈಗ 4 ದಿವಸಕ್ಕೆ ಕೈ ಇಟ್ಟಿದ್ದೇವೆ.
ಯಾವ್ಯಾವ ಅಧಿಕಾರಿಗಳು ಬಂದು ಭೇಟಿಯಾಗಿದ್ದಾರೆ?
ತಾಲೂಕಾ ಪಂಚಾಯತಿ ಇಒ ಸಾಹೇಬ್ರ ಅಸಿಸ್ಟೆಂಟ್ ಪರಮೇಶ್ ಸರ್, ಲೋಕೇಶ್ ಸರ್ ಬಂದಿದ್ದಾರೆ ಮತ್ತು ತಾಲೂಕಾ ದಂಡಾಧಿಕಾರಿಗಳು ಬಂದಿದ್ದಾರೆ.
ಏನ್ ಹೇಳಿದ್ರು?
ಸೂಕ್ತವಾದ ಮಾಹಿತಿ ನಮಗೆ ದೊರಕಿಲ್ಲ, ಆದ ಕಾರಣ ನಾವು ಧರಣಿಯನ್ನು ಮುಂದೂಡುತ್ತೇವೆ ಅಂತ ಹೇಳಿದ್ದೇವೆ.
ಬಟ್ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ನಮಗೆ ಊರಿನವ್ರಿಗೆ ಯಾರಿಗೂ ಗೊತ್ತಿಲ್ಲದಂಗ 26 ಸೈಟ್ಗಳನ್ನ ದೃಢೀಕರಣ ಪತ್ರ ಕೊಟ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯನಾದ ಗುಡ್ಡಪ್ಪ ಗೋರಪ್ಪ ಗಂಟೆ ಅವರು.
ಯಾಕೆ ಅವ್ರ ಅಮಾನತ್ ಸರ್?
26 ಸೈಟ್ಗಳನ್ನ ಬಡ ಜನರಿಗೆ ದುಡ್ಡು ಇಲ್ದಂಗ್ ಕೊಡ್ಬೇಕಂತ ಹೇಳಿ 1997-98 ಇಸ್ವಿಯಾಗ ದುಡ್ಡು ಇಲ್ದಂಗ್ ಕೊಡ್ಬೇಕಂತ ಹೇಳಿ ನಮಗೆ ಸೈಟ್ ಅನ್ನ ಅಲಾಟ್ಮೆಂಟ್ ಮಾಡ್ಯಾರ್ರಿ. ಇವ್ರು ದುಡ್ಡು ತಗೊಂಡು ಸೈಟ್ಗಳು ಕೊಡ್ತಾರಂದ್ರ ನಮ್ಮನ್ನ ನಾವು ಓಟ್ ಹಾಕಿದಂತ ಮೆಂಬರ್ ದುಡ್ಡು ತಗೊಂಡು ಸೈಟ್ಗಳು ಕೊಡ್ತಾನಂದ್ರ ಅವನು ನಾವ್ ಯಾಕೆ ಆರಿಸ್ ತರ್ಬೇಕ್ರಿ? ಇಲ್ಲಿ ಬೇಬಕ್ಕ ಗುದ್ಗಿ ಅವರು ಆ ಬಗ್ಗೆ ಮಾಹಿತಿಯನ್ನು ಕೊಡ್ತಾರ, ಕೇಳ್ರಿ.
ಹೌದ್ರಿ, ಕೊಟ್ಟಿದ್ದೇವ್ರಿ ನಾವ್ 2000 ದೃಢೀಕರಣ ಪತ್ರ ಕೊಟ್ಟಾರಿ. ನಮಗ್ ಓದಾಕ್ ಬರ್ಲಿಲ್ರಿ. ಇದು ಪಟ್ಟ ನಮ್ಮ ಇನ್ 3 ತಿಂಗಳು ಬಿಟ್ಟು ನಿಮ್ಗೆ ಈ ಸುತ್ತ ಮಾಡಿ ಕೊಡ್ತಾನೆ, ಇದನ್ನ ಯಾರಿಗೆ ತೋರ್ಸ್ಬೇಡ, ಹಂಗ ಇಟ್ಕ ಅಂತ ಅಂದದಕ್ಕ ನಾ 2000 ಕೊಟ್ಟೆ. 16,000 ಕೇಳ್ಯಾರಿ, ಇನ್ 2000 ಈಗ 2000 ತಗೊಳಪ್ಪ, ಪಿಗ್ನ್ಯಾಗ ಅದಾವ ಬಿಡಿಸ್ಕೊಂಬಂದ್ ಇನ್ 10,000 ಕೊಡ್ತಾವ ಅಂತ ಹೇಳ್ಯಾರಿ ಸರ್.
ಆಂಧ್ರದಿಂದ ಬಂದ ಸತ್ಯಪ್ಪ ಸತ್ಯನಾರಾಯಣ್ ಗೋಲಿ ಅಂತ ಸರ್, ಅವ್ರಿಗೆ 9 ಸೈಟ್ ಹಂಚಿಕೆ ಮಾಡ್ಯಾರ ಸರ್. ಬಡವರು ಅದಾರ ಇಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್. ಒಟ್ಟು ಇದ್ದಂತಾರ ಒಟ್ಟು ದುಡ್ಡು ಕೊಟ್ರೆ ಸಾಕು ಸರ್ ಅವ್ರಿಗೆ. ಆದ್ರೆ ಬಡವರಿಗೋಸ್ಕರ ನಾವ್ ಯಾವ್ದೇ ರೀತಿ ಅವ್ರು ಹೆಲ್ಪ್ ಮಾಡ್ತಾ ಇಲ್ಲ.
ಪಟ್ಟ ಕೊಡ್ತಾನವ ನಿನಗೆ ಕರೆಕ್ಟ್ ಆಗ ಪಟ್ಟ ಕೊಟ್ಟು ನಿನ್ನ ಹೆಸರ್ಲೆ ಹಾಕತಿ, ನಿನ್ನ ಮನಿ ಎಲ್ಲ ಬರ್ತತಿ, ಪಂಚಾಯತ್ ಹೋಗಿ ನಿನ್ ಎಂಟ್ರಿ ಮಾಡಿಸ್ಕೊಡ್ತಾನೆ. ನಮ್ಮ ಮನೆ ಪಟ್ಟ ಅದಾವು 15,000 ರೂಪಾಯಿ ಒಂದೊಂದು, ನೀ 30,000 ರೂಪಾಯಿ ಕೊಡು, ನಿನಗೆ ಏನೇನು ತೆರಿಗೆ ಪಿರಿಗೆ ಏನು ಕಟ್ಲಿಲ್ಲ ಮಾಡ್ಕೊಡ್ತಾನೆ ಅಂತ ಹೇಳಿದ್ರು ಸರ್ ಅವ್ರು. ನಾವು ಅದಕ್ಕ ನಮಗೆ ಎತ್ತಾಗರ ಮನಿ ಬಂದ್ರ ಸಾಕಂತ ಕೊಟ್ಟಿವ್ರಿ ಸರ್. ಈಗ 30,000 ಕೊಟ್ಟವ್ ಸರ್. ಈಗ ಅದು ರದ್ದ್ ಆಕತಿ ಅಂತ ಹೇಳಾಕತ್ತಾರ ಸರ್. ಈಗ ಅನಧಿಕೃತವಾಗಿರೋವು ಅಷ್ಟು ರದ್ದಕ್ಕವು, ಈಗ ನೀವು ಕೊಟ್ಟಿರೋದು ರದ್ದು ಅಂತ ಹೇಳಾಕತ್ತಾರ ಸರ್. ನಾವು ಈಗ 30,000 ರೂಪಾಯಿ ತಗೊಂಡು 2 ವರ್ಷ ಸಂಘ ತೆಗಿಸ್ಕೊಂಡು 2 ವರ್ಷ ಕಟ್ಟೇವಿ ಸರ್. ಈಗ ಅದಕ್ಕೆ ಯಾರು ಹೊಣೆ ಸರ್? 30,000 ರೂಪಾಯಿ ರೊಕ್ಕ ಯಾರು ಹೊಳ್ಳಿ ಕೊಡ್ತಾರ? ಈಗ ಅದು ಪಟ್ಟ ರದ್ದಾದ್ರ ನಮ್ಗೆ ಯಾರು ಹೊಣೆ ಸರ್? ಈಗ ದುಡ್ಕೊಂಡ್ ತಿನ್ನಾಕತ್ತೇವ್ರಿ. 250 ರೂಪಾಯಿ ಕೂಲಿಗೆ ಹೋಗ್ತಾವ ಸರ್. ನಾವು ಬೈಟ್ಯಾಂಕನು ದುಡ್ಕೊಂಡ್ ಬರ್ಬೇಕ್ರಿ. ಈಗ 30,000 ರೂಪಾಯಿ ಎಲ್ಲಿಂದ ತಂದ್ ಇಸ್ಕೋಬೇಕ್ರಿ ನಾವು? ಯಾರನ್ನಂತ ಹೋಗಿ ಕೇಳ್ಬೇಕ್ ನಾವು?
ನಮ್ಮ ಅಪ್ಪಗ ಕೇಳಿದ್ದ, ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಇಸ್ಕೊಂಡ್ ನಮ್ಮ ಅಪ್ಪನ ಕೇಳಿದ್ದೆ, ನಾವು ಕೊಡ್ಲಿಲ್ರಿ. ನಾವ್ ಬಂದಾಗ ಬರ್ಲಿ, ನಾವು ಕೊಡೋದಿಲ್ಲಪ್ಪ, ನಾವ್ ಬಡವರು, ನಮಗೆ ದುಡ್ಕೊಂಡ್ ತಿನ್ನೋದ್ ಬಿಟ್ರ ರೊಕ್ಕ ಪಕ್ಕ ಏನು ಇಲ್ಲ, ನಮ್ಮ ಹತ್ರ ಕೊಡೋದಿಲ್ಲ ಅಂದ್ವಿ. ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಕೂಡ ಇಸ್ಕೊಂಡ್ ಹೋಗಿದ್ದ, ಮತ್ತೆ ಹೋಗಿ ಹೊಳ್ಳಿ ಇಸ್ಕೊಂಡ್ ಬಂದ್ವಿ ನಾವು.
ಇದು ಆಗಿರೋದ್ ನಮ್ ಗಮನಕ್ಕ ಬಂದಿಲ್ರಿ ಸರ. ಇದು ಗೊತ್ತಿಲ್ದನ ಇಷ್ಟ್ ನಡ್ದೈತ್ರಿ ಇದು. ನಾನ್ ಯಾಕ್ ಸರ್ ಕೊಡಕ್ ಹೋಗೋಣ? ತಪ್ಪ ಮಾಡ್ಲಿಲ್ಲ
ಮತ್ತೆ ಈಗ ಏನ್ ಕ್ರಮ ತಗೊಂತೀರಿ?
ಮಾಡಿವಲ್ರಿ.
ಅಲ್ರಿ ಮೇಡಮ್, ಈಗ ಏನ್ ಕ್ರಮ ತಗೊಂತೀರಿ ಹೇಳ್ರಿ? ಹಂಚಿಕೆ ಆಗಿರೋ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ ಇಲ್ಲಿವರೆಗೂ ಹೇಳಿಕೆಗಳನ್ನು.
ಮೆಂಬರ್ ಮ್ಯಾಗ ತಗೊಂತಾರ್ರಿ.
ಹಾಗಾದರೆ ಸಂಬಂಧಪಟ್ಟಂಥ ಅಧಿಕಾರಿಗಳ ತಂಡ ಸೂಕ್ತ ತನಿಖೆ ನಡೆಸಿ ನೊಂದ ಸಂತ್ರಸ್ತರಿಗೆ ಸೂರು ಒದಗಿಸುವಲ್ಲಿ ಯಶಸ್ವಿಯಾಗುತ್ತಾ ಕಾದು ನೋಡೋಣ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಒಂದೇ ಒಂದೇ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿ?